ನಿಮ್ಮ ಹೆಸರಿಗೆ ನನ್ನ ಕವನ. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ kavana inspire ಚಾನಲ್ಗೆ ಸ್ವಾಗತ. ಸೊ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿದರೆ ನನ್ನ ಒಂದು ಕವನವನ್ನು ಬರೆಯುವ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಮೊದಲ ಹೆಸರು ವಿಶ್ವ ಅಂತ. ಸೊ ವಿಶ್ವ ಅವರು ಕಮೆಂಟ್ ಮಾಡಿದ್ದಾರೆ. ವಿಶ್ವ ಅವರ ಬಗ್ಗೆ ಒಂದು ಕವನ. ಪ್ರತಿಯೊಬ್ಬರಿಗೂ ಸದಾ ಒಳ್ಳೆಯದನ್ನೇ ಬಯಸೋದು ನಿಮ್ಮ ಭಾವ, ನಿಮ್ಮ ಸಾಧನೆಯ ಮೂಲಕ ಈ ಸಮಯವ ಆಗಿಸಿಕೊಳ್ಳಿ ನಿಮ್ಮದೇ ಪರ್ವ, ಸದಾ ಮೆರೆಯಿರಿ ನೀವು ವಿಶ್ವ. ಸೊ ವಿಶ್ವ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಸನಿಕಾ ಅಂತ. ಸೊ ಸನಿಕಾ ಅವರು ಕಮೆಂಟ್ ಮಾಡಿದರೆ ಸನಿಕಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮೊಗವೇ ಸದಾ ಹೊಳೆಯುವ ಮನಮೋಹಕ, ನಿಮ್ಮ ಮಾತಲ್ಲಿದೆ ಅದ್ಭುತವಾದ ವಿಚಾರಗಳ ತೂಕ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಸನಿಕಾ. ಸೊ ಸನಿಕಾ ಅವರು, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚೈತ್ರ ಅಂತ. ಸೊ ಚೈತ್ರ ಅವರು ಕೂಡ ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ಸದಾ ಧನಾತ್ಮಕತೆಯ ಛಾಯೆ ಅಡಗಿದೆ ನಿಮ್ಮ ಹತ್ರ, ನಿಮ್ಮ ಸಾಧನೆಗೆ ನಿಮ್ಮ ಪರಿಶ್ರಮವೇ ಸೂತ್ರ, ಸದಾ ಬದುಕಿನಲ್ಲಿ ಚಿಗುರುತ್ತಲಿರಿ ನೀವು ಚೈತ್ರ. ಸೊ ಚೈತ್ರ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ನಾಲ್ಕನೇ ಹೆಸರು ಬಂದು ರಂಜನ್ ಅಂತ. ಸೊ ರಂಜನ್ ಅವರು ಕಮೆಂಟ್ ಮಾಡಿದರೆ ರಂಜನ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಸದಾ ಮಿನುಗುವ ಅದ್ಭುತವಾದ ಒಳ್ಳೆಯ ಮನ, ನಿಮ್ಮ ಮಾತುಗಳೇ ಕೇಳಲು ಸಿಹಿಯಾದ ಪಾನ, ಸದಾ ಬದುಕಿನಲ್ಲಿ ರಾರಾಜಿಸುತ್ತಲಿರಿ ನೀವು ರಂಜನ. ಸೊ ರಂಜನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸ್ಫೂರ್ತಿ ಅಂತ. ಸೊ ಸ್ಫೂರ್ತಿ ಅವರು ಕಮೆಂಟ್ ಮಾಡಿದರೆ ಸ್ಫೂರ್ತಿ ಅವ್ರ ಬಗ್ಗೆ ಒಂದು ಕವನ. ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ನಿಮ್ಮ ಮೊಗವೇ ಹೊಳೆಯುವ ಆರತಿ, ಸದಾ ಸ್ಫೂರ್ತಿದಾಯಕ ಬದುಕು ನಿಮ್ಮದಾಗಲಿ ಸ್ಫೂರ್ತಿ. ಸೊ ಸ್ಫೂರ್ತಿ ಅವರೇ, ಈ ಕವನ ನಿಮಗೆ ಇಷ್ಟ ಆದ ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸ್ಪಂದನ ಅಂತ. ಸೊ ಸ್ಪಂದನ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ಒಳ್ಳೆಯತನಕ್ಕೆ ಸದಾ ಕರಗುವುದು ನಿಮ್ಮ ಮನ, ಎಂದಿಗೂ ಬಿಡಬೇಡಿ ನಿಮ್ಮ ತನ, ಸದಾ ಸಾಧಿಸಿ ಮೆರೆಯಿರಿ ನೀವು ಸ್ಪಂದನ. ಸೊ ಸ್ಪಂದನ ಅವರೇ, ಈ ಕವನ ನಿಮಗೆ ಇಷ್ಟ ಆದ ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚನ್ನಗೌಡ ಅಂತ. ಸೊ ಚನ್ನಗೌಡ ಅವರು ಕೂಡ ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ನಿಮ್ಮ ಪರಿಶ್ರಮ ನೆನೆಸಿಕೊಂಡು ನಿಮ್ಮ ಬದುಕಿನಲ್ಲಿ ಸೋಲುಗಳು ಆಗೋವು ಗಡಗಡ, ನೀವು ಸದಾ ಖುಷಿಯ ಹಂಚೋ ಮೋಡ, ಸದಾ ಬದುಕಿನಲ್ಲಿ ಬೆಳೆದು ನಿಲ್ಲಿ ನೀವು ಚನ್ನಗೌಡ. ಸೊ ಚನ್ನಗೌಡ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮೋಹನ್ ಅಂತ. ಸೊ ಮೋಹನ್ ಅವರು ಕಮೆಂಟ್ ಮಾಡಿದರೆ ಮೋಹನ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮದು ಬೇರೆಯವರ ದುಃಖಕ್ಕೆ ಕರಗುವಂತಹ ನಿಷ್ಕಲ್ಮಶ ಮನ, ಎಂದಿಗೂ ಪ್ರಜ್ವಲಿಸಲಿ ನೀವು ಮತ್ತೆ ನಿಮ್ಮ ತನ, ಸದಾ ಮೆರೆಯುತ್ತಲೇರಿ ನೀವು ಮೋಹನ. ಸೊ ಮೋಹನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸುಮಾಂತ ಅಂತ. ಸೊ ಸುಮಾಂತ್ ಅವರು ಕಮೆಂಟ್ ಮಾಡಿದರೆ ಸುಮಾಂತ್ ಅವರ ಬಗ್ಗೆ ಒಂದು ಕವನ. ಸದಾ ಒಳ್ಳೆತನ ಬಯಸುವುದೇ ನಿಮ್ಮ ಮತ, ನಿಮ್ಮ ಮನದಲ್ಲಿರಲಿ ಸದಾ ಹಿತ, ಸದಾ ಒಳ್ಳೆಯದಾಗಲಿ ನಿಮಗೆ ಸುಮಾಂತ. ಸುಮಾಂತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಕೊನೆಯ ಹೆಸರು ಬಂದು ವಿನಾಯಕ ಅಂತ. ಸೊ ವಿನಾಯಕ ಅವರು ಕಮೆಂಟ್ ಮಾಡಿದರೆ ವಿನಾಯಕ ಅವ್ರ ಬಗ್ಗೆ ಒಂದು ಕವನ. ಚಂದ್ರನಂತೆ ಕಂಗೊಳಿಸುವ ನಿಮ್ಮ ಮುಖ, ಸದಾ ನಿಮ್ಮ ಬದುಕಿನಲ್ಲಿ ಅಚ್ಚಳಿಯದೆ ಉಳಿಯಲಿ ಸುಖ, ಸದಾ ಮಿನುಗಿ ನೀವು ವಿನಾಯಕ. ಸೊ ವಿನಾಯಕ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಇಂದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಹೆಸರು ಕವನ ಸಿಗುತ್ತೆ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ, ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಜೈ ಹಿಂದ್, ಜೈ Karnataka.